ಇತ್ತ ಸುವೀರ ಮನೆಯಲ್ಲಿ ಗಾಯಗೊಂಡಿದ್ದ ಸರ್ಪಕ್ಕೆ ಔಷಧೋಪಚಾರ ಮಾಡಿ ಅದನ್ನು ಒಂದು ಬುಟ್ಟಿಯಲ್ಲಿಟ್ಟು ಮುಚ್ಚಳ ಮುಚ್ಚಿದ. ರಾತ್ರಿಯಾಗುತ್ತಿರಲು ಸುನಯನ ಅವನ ಮನೆಯ ಕಡೆ ಬಂದಳು. ಅವಳು ಕಿಟಕಿಯಲ್ಲಿ ನೋಡಿದಾಗ ಆಕೆಗೆ ಯಾರೂ ಕಾಣಲಿಲ್ಲ. ಈತ ಎಲ್ಲಿಗೆ ಹೋಗಿರಬಹುದು ಎಂದುಕೊಳ್ಳುತ್ತಿದ್ದಾಗ ಆಕೆಗೆ ಸರ್ಪವಿಟ್ಟಿದ್ದ ಬುಟ್ಟಿ ಕಾಣಿಸಿತು. ಅದನ್ನು ಕಂಡು ಆಕೆಯ ಮನದಲ್ಲಿ ಮತ್ತೊಂದು ವಿಚಾರ ಬಂದಿತು. ಎಂತಹ ಮೂರ್ಖನಿದ್ದಾನೆ ಈತ, ಸರ್ಪಕ್ಕೆ ಉಪಚಾರ ಮಾಡಿ ಬುಟ್ಟಿಯಲ್ಲಿಟ್ಟು ಕಿಟಕಿಯ ಬಳಿ ಇಟ್ಟಿದ್ದಾನೆ. ನಾನೀಗ ಈ ಸರ್ಪವನ್ನು ಹೊರಗೆ ಬಿಟ್ಟು ಬಿಡುತ್ತೇನೆ. ಅದು ಸುವೀರ ಬಂದಾಗ ಕಡಿಯುತ್ತದೆ ಎಂದು ಬುಟ್ಟಿಯ ಬಾಯಿ ತೆರೆದಳು. ಅಷ್ಟೇ ಗಾಯಗೊಂಡಿದ್ದ ಸರ್ಪ ಕೂಡಲೇ ಆಕೆಯನ್ನು ಕಚ್ಚಿತು ಮತ್ತು ಕಿಟಕಿಯಿಂದ ಓಡಿಹೋಯಿತು. ಸುನಯನ ನೋವಿನಿಂದ ಕಾಪಾಡಿ, ಕಾಪಾಡಿ ನನ್ನನ್ನು ಒಂದು ವಿಷಸರ್ಪ ಕಚ್ಚಿತು ಎಂದು ಕೂಗಿಕೊಂಡಳು. ಅವಳ ಕೂಗನ್ನು ಕೇಳಿ ಮಂಚದ ಅಡಿಯಲ್ಲಿ ಮಲಗಿದ್ದ ಸುವೀರ ಇದೇನು ಈ ಕೂಗು ಮನೆಯ ಹಿಂದಿನಿಂದ ಬರುತ್ತಿದೆ, ಯಾರನ್ನೋ ಹಾವು ಕಡಿದಿದೆ ಎಂದು ಎದ್ದು ಹೋಗಿ ನೋಡಿದ. ಸುನಯನ ಅಲ್ಲಿ ಕುಸಿದು ಬಿದ್ದಿದ್ದಳು. ಆಕೆ ಸುವೀರನನ್ನು ಕಂಡು, ಸುವೀರ, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಎರಡು ಸಲ ಕೊಲ್ಲಲು ಪ್ರಯತ್ನಿಸಿದೆ. ದೇವರು ನಿನ್ನನ್ನು ಕಾಪಾಡಿದ. ನಮ್ಮ ಸಂಗತಿಯಿಂದ ರಾಜಕುಮಾರಿಯೂ ಕೆಟ್ಟಳು. ಅವಳಿಂದ ಸಾವಧಾನವಾಗಿರು. ನಾನು ಮಾಡಿದ ಕರ್ಮ ಫಲ ನಾನು ಉಣ್ಣುತ್ತಿದ್ದೇನೆ. ಅದಕ್ಕೆ ಸುವೀರ ಚಿಂತಿಸಬೇಡ ಎಂದು ಆಕೆಯನ್ನು ಮನೆಗೆ ತಂದು ಮಲಗಿಸಿದ ಹಾಗೂ ಕೂಡಲೇ ವೈದ್ಯರನ್ನು ಕರೆತಂದ. ಚಿಕಿತ್ಸೆ ಮಾಡಿದ ವೈದ್ಯರು, ನೀನು ಸರಿಯಾದ ಸಮಯಕ್ಕೆ ನನ್ನನ್ನು ಕರೆತಂದೆ, ಇಲ್ಲದಿದ್ದರೆ ಈಕೆ ಬದುಕಿ ಉಳಿಯುತ್ತಿರಲಿಲ್ಲ. ಈಗ ಔಷಧಿ ಕೊಟ್ಟಿದ್ದೇನೆ. ಬೆಳಗಿನವರೆಗೆ ವಿಷ ಇಳಿಯುತ್ತದೆ. ಆಕೆ ಆರಾಮವಾಗುತ್ತಾಳೆ ಎಂದು ಹೇಳಿ ಹೊರಟು ಹೋದರು. ಬೆಳಗ್ಗೆ ಸಂಪೂರ್ಣ ಚೇತರಿಸಿಕೊಂಡಿದ್ದ ಸುನಯನ ಸುವೀರನ ಬಳಿ ಕ್ಷಮೆ ಕೇಳಿ ಮನೆಗೆ ಮರಳಿದಳು. ನಂತರ ಸುನಯನ ರಾಜ್ಕುಮಾರಿಯ ಬಳಿ ಹೋದಾಗ, ರಾಜ್ಕುಮಾರಿ, ಕೆಲಸವಾಯಿತೆ? ಸುವೀರನನ್ನು ಕೊಂದೆಯ ಎಂದು ಕೇಳಿದಳು. ಅದಕ್ಕೆ ಸುನಯನ, ಇಲ್ಲ ರಾಜ್ಕುಮಾರಿ, ನಾನು ಮಾಡಿದ ಜಾಲದಲ್ಲಿ ನಾನೇ ಸಿಲುಕಿಕೊಂಡೆ ಎಂದು ನಡೆದುದನ್ನೆಲ್ಲ ಹೇಳಿದಳು. ಸುವೀರನ ಕರುಣೆಯಿಂದ ನಾನು ಬದುಕಿ ಬಂದೆ. ಆತ ಬಹಳ ಒಳ್ಳೆಯ ಮನುಷ್ಯ, ದಯವಿಟ್ಟು ಅವನನ್ನು ಕೊಲ್ಲುವ ವಿಚಾರ ಬಿಟ್ಟುಬಿಡಿ ಎಂದಳು. ರಾಜ್ಕುಮಾರಿ, ಸಾಕು ಮಾಡು, ಏನೇನೋ ಗಳಹಬೇಡ. ಒಂದು ಕೆಲಸ ಸರಿಯಾಗಿ ಮಾಡಲಾಗುವುದಿಲ್ಲ, ನನಗೆ ಉಪದೇಶ ಹೇಳಲು ಬರುತ್ತಾಳೆ ಎಂದಳು ಕೋಪದಿಂದ. ನಿನ್ನಿಂದ ಕೆಲಸ ಆಗದಿದ್ದರೆ ಹೊರಟು ಹೋಗು ಎಂದಳು. ಆಗ ಎರಡನೆಯ ಗೆಳತಿ ಕಮಾಲಿ ಹೇಳಿದಳು, ರಾಜ್ಕುಮಾರಿ, ಯೋಚಿಸಬೇಡ. ನನ್ನ ಹತ್ತಿರ ಒಂದು ಯೋಜನೆಯಿದೆ. ಅದರಿಂದ ಆತ ಪಾರಾಗಲು ಸಾಧ್ಯವಿಲ್ಲ, ಆದರೆ ಅದಕ್ಕೆ ನಿನ್ನ ಸಹಕಾರ ಬೇಕಾಗುತ್ತದೆ. ರಾಜ್ಕುಮಾರಿ, ಅದೇನು ಯೋಜನೆ ಎಂದು ಹೇಳಿದರೆ ನಾನು ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದಳು. ಕಮಾಲಿ, ಏನಿಲ್ಲ ರಾಜ್ಕುಮಾರಿ, ಈ ಕೆಲಸಕ್ಕೆ ರಾಜಮುದ್ರೆ ಬೇಕು ಎಂದಳು. ನಿನ್ನ ಯುಕ್ತಿಯಾದರೂ ಏನು ಎಂದು ರಾಜ್ಕುಮಾರಿ ಕೇಳಿದಳು. ರಾಜ್ಕುಮಾರಿ, ನಾವು ಕಾಡಿನ ಮಾರ್ಗದಲ್ಲಿ ಒಬ್ಬ ಬೇಟೆಗಾರನನ್ನು ಇಡೋಣ. ಸುವೀರ ಆ ಮಾರ್ಗದಲ್ಲಿ ನಡೆದು ಬರುವಾಗ ಆತ ಬಾಣ ಬಿಡುತ್ತಾನೆ. ಅದರೊಂದಿಗೆ ಸುವೀರನ ಕತೆ ಮುಗಿಯುತ್ತದೆ.
ರಾಜ್ಕುಮಾರಿ ಆತ ಕಾಡಿನ ಮೂಲಕ ಹೋಗುವವನಾದರೂ ಏಕೆ ಎಂದು ಕೇಳಿದಳು. ನೋಡು ರಾಜ್ಕುಮಾರಿ, ಆ ರಾಜಮುದ್ರೆಯುಳ್ಳ ಒಂದು ಕಾಗದವನ್ನು ನಾನು ಅವನಿಗೆ ಕೊಡುತ್ತೇನೆ. ಅದರಲ್ಲಿ ನೆರೆ ರಾಜ್ಯದ ರಾಜ ಆಕ್ರಮಣ ಮಾಡುವವನಿದ್ದಾನೆ ಎಂದು ಬರೆದಿರುತ್ತದೆ. ಅದನ್ನು ಕೂಡಲೇ ಸೇನಾಪತಿಗೆ ಕೊಟ್ಟು ಅರಮನೆಗೆ ರಾಜನ ಕಡೆ ಭೇಟಿಯಾಗಲು ಹೋಗಲು ಹೇಳುತ್ತೇನೆ. ಅವನಿಗೆ ಹತ್ತಿರದ ಮಾರ್ಗವೆಂದರೆ ಕಾಡು ಮಾರ್ಗ. ಆತ ಅಲ್ಲಿಂದ ಹೋಗುವಾಗ ಬೇಟೆಗಾರ ಅವನ ಹತ್ಯೆ ಮಾಡುತ್ತಾನೆ. ರಾಜ್ಕುಮಾರಿ ನಗುತ್ತ, ಅತ್ಯುತ್ತಮ ಯೋಜನೆ. ನಾನು ರಾಜಮುದ್ರೆಯ ವ್ಯವಸ್ಥೆ ಮಾಡುತ್ತೇನೆ. ನನಗೆ ಒಬ್ಬ ಬೇಟೆಗಾರನೂ ಗೊತ್ತು. ಆತ ರಾಜನೊಂದಿಗೆ ಸದಾ ಬೇಟೆಗೆ ಹೋಗುತ್ತಾನೆ. ಒಳ್ಳೆಯ ಗುರಿಕಾರ. ಅವನಿಗೆ ಹಣ ಕೊಟ್ಟು ಹೇಳುತ್ತೇನೆ ಎಂದಳು. ಆಗ ಕಮಾಲಿ, ರಾಜ್ಕುಮಾರಿ, ಇಂದು ದರ್ಬಾರಿನ ಕೆಲಸ ಬೇಗನೆ ಮುಗಿಯುತ್ತದೆ ಎಂದು ಕೇಳಿದೆ. ನೀವು ಪತ್ರದ ವ್ಯವಸ್ಥೆ ಮಾಡಿರಿ. ನಾನು ಸಾಯಂಕಾಲ ಅವನಿಗೆ ಆ ಪತ್ರವನ್ನು ಕೊಟ್ಟು ಬರುತ್ತೇನೆ ಎಂದಳು. ರಾಜ್ಕುಮಾರಿ ಪತ್ರದ ವ್ಯವಸ್ಥೆ ಮಾಡಿ ಆ ಬೇಟೆಗಾರನನ್ನು ಕರೆಸಿದಳು. ಕಮಾಲಿಗೆ ಪತ್ರವನ್ನು ಕೊಡುತ್ತಾ, ನೀನು ಈ ಪತ್ರವನ್ನು ಮುಟ್ಟಿಸು ಎಂದು ಹೇಳಿ ಕಳಿಸಿದಳು. ಬೇಟೆಗಾರನಿಗೆ ಸುವೀರನ ಹೆಸರು ಹೇಳುವುದು ಸರಿಯಲ್ಲವೆಂದು ಯೋಚಿಸಿ, ಈತನೇನಾದರೂ ರಾಜನಿಗೆ ವಿಷಯ ತಿಳಿಸಿದರೆ ಮಹಾರಾಜರು ನನ್ನನ್ನು ಬಿಡುವುದಿಲ್ಲ, ಆದ್ದರಿಂದ ಹೆಸರು ಹೇಳದೆ ಹಣದ ಲೋಭವೊಡ್ಡಿ ಕೆಲಸ ಮಾಡಲು ಹೇಳುತ್ತೇನೆ ಎಂದು ಬೇಟೆಗಾರನಿಗೆ, ನಾನು ನಿನಗೆ 100 ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ, ನೀನು ನನ್ನ ಕೆಲಸ ಮಾಡಬೇಕು ಎಂದಳು. ಅದಕ್ಕೆ ಬೇಟೆಗಾರ, ಅದೇನು ಕೆಲಸ ಹೇಳಿ ರಾಜ್ಕುಮಾರಿ ಎಂದ. ಅಂದು ಸುವೀರ ನೀಲಿಯ ವಸ್ತ್ರ ಧರಿಸಿದ್ದು ನೆನಪಾದ ರಾಜ್ಕುಮಾರಿ, ನೋಡು, ಇಂದು ಸಾಯಂಕಾಲದ ಹೊತ್ತು ಒಬ್ಬ ನೀಲಿಯ ವಸ್ತ್ರ ಧರಿಸಿ ಕಾಡಿನ ಮಾರ್ಗವಾಗಿ ಬರುತ್ತಿರುತ್ತಾನೆ. ನೀನವನನ್ನು ಬಾಣದಿಂದ ಹೊಡೆದು ಕೊಲ್ಲಬೇಕು. ಅದಕ್ಕೆ ಬೇಟೆಗಾರ ಯಾರು ಆತನೆಂದು ಕೇಳಿದಾಗ, ಅದೆಲ್ಲ ನಿನಗೆ ಬೇಡ, ನೀನು ಹೇಳಿದ ಕೆಲಸ ಮಾಡು. ಆ ಮನುಷ್ಯ ನನ್ನ ಜೀವದ ಶತ್ರು. ಕೆಲಸವಾದ ಕೂಡಲೇ ಬಂದು ಹಣ ತೆಗೆದುಕೊಂಡು ಹೋಗು ಎಂದಳು. ಇತ್ತ ಕಮಾಲಿ ಸಾಯಂಕಾಲದ ಹೊತ್ತಿಗೆ ಸುವೀರನಿಗೆ ಕಡೆ ಹೋದಳು. ಕಮಾಲಿ ಬಂದದ್ದು ಕಂಡು ಸುವೀರ ವಿಷಯವೇನೆಂದು ಕೇಳಿದ. ಅದಕ್ಕೆ ಕಮಾಲಿ, ಮಹಾರಾಜರು ಈ ಪತ್ರ ಕೊಟ್ಟಿದ್ದಾರೆ. ಇದನ್ನು ತುರ್ತಾಗಿ ಸೇನಾಪತಿಗೆ ಕೊಟ್ಟು ಕರೆತರಲು ತಿಳಿಸಿದ್ದಾರೆ ಎಂದು ಪತ್ರ ಕೊಟ್ಟಳು. ಅದನ್ನು ತೆಗೆದುಕೊಂಡು ಸುವೀರ, ನಿಲ್ಲಿ, ದಣಿದಂತೆ ಕಾಣುತ್ತೆ, ಕುಡಿಯಲು ನೀರು ಕೊಡುತ್ತೇನೆ ಎಂದು ನೀರಲು ತರಲು ಒಳಗೆ ಹೋದ. ಕೈಯಲ್ಲಿ ನೀರು ತರುವಾಗ ಏನನ್ನೋ ಎಡವಿದ. ನೀರೆಲ್ಲ ಕಮಾಲಿಯ ಬಟ್ಟೆಯ ಮೇಲೆ ಚೆಲ್ಲಿತು. ಆತ ಕ್ಷಮಿಸಿ, ಗೊತ್ತಾಗಲಿಲ್ಲ, ಬೇರೆ ನೀರು ತಂದುಕೊಡುತ್ತೇನೆ ಎಂದಾಗ ಕಮಾಲಿ ಕೋಪದಿಂದ, ನೀನು ನನ್ನ ಬಟ್ಟೆ ಒದ್ದೆ ಮಾಡಿದೆ, ಇರಲಿ, ನೀರು ಗೀರು ಏನು ಬೇಡ ಎಂದು ತನ್ನ ಮನೆಗೆ ಹೊರಟು ಹೋದಳು. ಸುವೀರ ಪತ್ರವನ್ನು ತೆಗೆದುಕೊಂಡು, ನಾನು ಶೀಘ್ರವಾಗಿ ಸೇನಾಪತಿಯ ಬಳಿ ಹೋಗಬೇಕೆಂದರೆ ಕಾಡಿನ ಮಾರ್ಗವಾಗಿಯೇ ಹೋಗಬೇಕು ಎಂದು ಹೊರಡುವಷ್ಟರಲ್ಲಿ ಋಷಿಗಳು ಹೇಳಿದ ಮಾತು ನೆನಪಾಯಿತು. ಸಾಯಂಕಾಲದ ಹೊತ್ತು ಹೊರಗೆ ಹೋಗಬೇಕಾದರೆ ಅರ್ಧ ಗಂಟೆಯವರೆಗೆ ಕಾಯು, ಕೂಡಲೇ ಹೊರ ಹೋಗಬೇಡ. ಸುವೀರ ಋಷಿಗಳ ಮಾತಿನಂತೆ ಹೋಗದೆ ನಂತರ ಹೋಗೋಣವೆಂದು ಮನೆಯಲ್ಲಿಯೇ ಉಳಿದ.
ಮನೆಗೆ ಮರಳಿದ ಕಮಾಲಿಯ ಒದ್ದೆಯಾದ ವಸ್ತ್ರವನ್ನು ಕಂಡು ತಾಯಿ ಆಶ್ಚರ್ಯದಿಂದ, ಮಗಳೇ, ಬಟ್ಟೆ ಹೇಗೆ ಒದ್ದೆಯಾಯಿತು ಎಂದು ಕೇಳಿದಳು. ಅದಕ್ಕೆ ಕಮಾಲಿ, ಅಮ್ಮ, ಏನು ಹೇಳಲಿ, ಆ ಮೂರ್ಖ ಸುವೀರ ನನ್ನ ಬಟ್ಟೆಯ ಮೇಲೆ ಅಕಸ್ಮಾತ್ತಾಗಿ ನೀರು ಚೆಲ್ಲಿದ. ಬೇಗನೆ ನನಗೆ ಬೇರೆ ಬಟ್ಟೆ ಕೊಡು, ರಾಜಕುಮಾರಿಯ ಬಳಿ ತುರ್ತಾಗಿ ಹೋಗಬೇಕಿದೆ ಎಂದಳು. ಕಮಾಲಿ ಅವಸರ ಪಡಿಸಿದಾಗ ತಾಯಿ ತನಗೆ ಸಿಕ್ಕ ಬಟ್ಟೆ ಕೊಟ್ಟಳು. ಅದನ್ನು ಧರಿಸಿ ಕಮಾಲಿ ಬೇಗನೆ ಅರಮನೆಯ ಮುಟ್ಟಬೇಕೆಂದು ಕಾಡಿನ ಮಾರ್ಗವನ್ನೇ ಹಿಡಿದಳು. ಅಲ್ಲಿಯವರೆಗೆ ಕಾಲು ಗಂಟೆ ಕಳೆದಿತ್ತು. ವೇಗವಾಗಿ ನಡೆಯುತ್ತಾ ಸುವೀರನನ್ನು ಹುಡುಕತೊಡಗಿದಳು. ಆತ ಎಲ್ಲಿಯೂ ಕಾಣಲಿಲ್ಲ. ಆದರೆ ಮಾರ್ಗದಲ್ಲಿ ಅಡಗಿ ಕುಳಿತಿದ್ದ ಬೇಟೆಗಾರ ಈಕೆಯನ್ನು ಕಂಡು ಆಶ್ಚರ್ಯಗೊಂಡ. ಏಕೆಂದರೆ ಕಮಾಲಿ ಯೋಗಾಯೋಗದಿಂದ ನೀಲಿಯ ವಸ್ತ್ರ ಧರಿಸಿದ್ದಳು. ಓಹೋ, ಈಕೆ ರಾಜ್ಕುಮಾರಿಯ ಗೆಳತಿ, ಆಕೆಯ ಪರಮ ಶತ್ರುವಾಗಿದ್ದಾಳೆ. ಅದಕ್ಕೆ ರಾಜ್ಕುಮಾರಿ ಹೆಸರು ಹೇಳಲಿಲ್ಲ. ನಾನೀಗ ಈಕೆಯನ್ನು ಬಿಡುವುದಿಲ್ಲವೆಂದು ಕೂಡಲೇ ಬಾಣ ಪ್ರಯೋಗ ಮಾಡಿದ. ಬಾಣ ತಗುಲಿದ ಕೂಡಲೇ ಕಮಾಲಿ ಕೆಳಗುರುಳಿದಳು. ಅರಮನೆಗೆ ಹೋದ ಬೇಟೆಗಾರ ತಾನು ಕೆಲಸ ಮಾಡಿದ್ದೇನೆಂದು ಹೇಳಿ ಹಣ ಪಡೆದುಕೊಂಡ. ರಾಜ್ಕುಮಾರಿ, ಈ ವಿಷಯ ಯಾರಿಗೂ ಹೇಳಬಾರದು, ಕೂಡಲೇ ರಾಜ್ಯವನ್ನು ಬಿಟ್ಟು ಹೊರಟು ಹೋಗು ಎಂದಳು. ಅದರಂತೆ ರಾಜ್ಯವನ್ನು ತೊರೆದು ಹೊರಟು ಹೋದ. ಕಮಾಲಿ ಎಷ್ಟು ಹೊತ್ತಾದರೂ ಬರದಿದ್ದಾಗ ಏನಾಯಿತೆಂದು ತಿಳಿಯಲು ರಾಜ್ಕುಮಾರಿ ತಾನೇ ಸ್ವತಃ ಹೊರಟಳು. ಮಾರ್ಗದಲ್ಲಿ ಬಿದ್ದಿದ್ದ ಕಮಾಲಿಯನ್ನು ಕಂಡು ಚಕಿತಳಾದಳು. ರಾಜ್ಕುಮಾರಿಯನ್ನು ಕಂಡು ಕಮಾಲಿ, ನನ್ನನ್ನು ಹೇಗಾದರೂ ಬದುಕಿಸಿರಿ ಎಂದಳು. ರಾಜ್ಕುಮಾರಿ ಕೋಪದಿಂದ, ಒಂದು ಸಣ್ಣ ಕೆಲಸ ಸರಿಯಾಗಿ ಮಾಡಲು ಬರುವುದಿಲ್ಲ ಎಂದಳು. ಕಮಾಲಿ, ನಾನು ಪತ್ರವನ್ನು ಸುವೀರನಿಗೆ ಕೊಟ್ಟಿದ್ದೆ. ಆದರೆ ಬೇಟೆಗಾರ ಎನ್ನುವಷ್ಟರಲ್ಲಿ ರಾಜ್ಕುಮಾರಿ ಮತ್ತೆ ಸಿಟ್ಟಿನಿಂದ, ಧಿಕ್ಕಾರವಿರಲಿ, ನೀನು ನನ್ನ ಯೋಜನೆ ಹಾಳು ಮಾಡಿದೆ. ನನ್ನ 100 ಚಿನ್ನದ ನಾಣ್ಯಗಳು ಹೋದವು ಎಂದಳು. ಕಮಾಲಿ, ರಾಜ್ಕುಮಾರಿ, ನಾನು ನಿನ್ನ ಆತ್ಮೀಯ ಸಖಿ ಸಹೋದರಿ ಎಂದುಕೊಂಡಿದ್ದೆ ಎಂದಾಗ, ಏನು ನೀನು ಸಹೋದರಿಯೇ, ಕನಸು ಕಾಣುತ್ತಿಲ್ಲವಷ್ಟೇ. ನಾನು ನಿನ್ನನ್ನು ನನ್ನ ಕೆಲಸಕ್ಕೆ ಬಳಸಿಕೊಳ್ಳುತ್ತಿದ್ದೆ ಅಷ್ಟೇ, ಸಾಯಿ ಎಂದು ಹೊರಟು ಹೋದಳು. ಸ್ವಲ್ಪ ಸಮಯದ ನಂತರ ಆ ಮಾರ್ಗವಾಗಿ ಸುವೀರ ಬಂದ. ಗಾಯಗೊಂಡು ಬಿದ್ದಿದ್ದ ಕಮಾಲಿಯನ್ನು ಕಂಡು ಅವನಿಗೆ ಎಲ್ಲ ವಿಷಯ ಅರ್ಥವಾಗಿತ್ತು. ಕಮಾಲಿ ಸುವೀರನನ್ನು ಕಂಡು, ನನ್ನನ್ನು ಬದುಕಿಸು, ನಾನೀಗಲೇ ಸಾಯಲು ಇಚ್ಛಿಸುವುದಿಲ್ಲ, ಕಾಪಾಡು ಎಂದಳು. ಸುವೀರ, ಹೆದರಬೇಡ, ನಾನು ನಿನ್ನನ್ನು ಉಳಿಸುತ್ತೇನೆ, ವೈದ್ಯರ ಬಳಿಗೆ ಒಯ್ಯುತ್ತೇನೆಂದು ಆಕೆಯನ್ನು ವೈದ್ಯರ ಬಳಿ ಜೋಪಾನವಾಗಿ ಕರೆದೊಯ್ದ. ವೈದ್ಯರು ಆಕೆಯ ದೇಹದಿಂದ ಬಾಣವನ್ನು ತೆಗೆದು ಉಪಚಾರ ಮಾಡಿದರು. ನೋಡು, ಸ್ವಲ್ಪ ತಡವಾದರೂ ಈಕೆ ಬದುಕಿ ಉಳಿಯುತ್ತಿರಲಿಲ್ಲ, ಈಗ ಚಿಂತೆಯಿಲ್ಲ, ನಾನು ಚಿಕಿತ್ಸೆ ಮಾಡಿದ್ದೇನೆ. ಕೆಲವು ದಿನಗಳಲ್ಲಿ ಮೊದಲಿನಂತೆ ಆಗುತ್ತಾಳೆ ಎಂದರು. ಕಮಾಲಿ, ಸುವೀರ, ನಾನು ರಾಜ್ಕುಮಾರಿಯನ್ನು ಸಹೋದರಿಯೆಂದು ಭಾವಿಸಿದ್ದೆ. ಆದರೆ ಆಕೆ ನನ್ನನ್ನು ಸಾಯಲು ಬಿಟ್ಟು ಹೊರಟು ಹೋದಳು. ನಾನು ನಿನ್ನನ್ನು ಕೊಲ್ಲಲು ಯತ್ನಿಸಿದೆ, ಆದರೆ ನೀನು ನನಗೆ ಹೊಸಜೀವ ಕೊಟ್ಟೆ, ನನ್ನನ್ನು ಕ್ಷಮಿಸು ಎಂದಳು. ಅದಕ್ಕೆ ಸುವೀರ, ಒಂದು ವಿಷಯ ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೋ. ಜೀವನದಲ್ಲಿ ಎಂದಿಗೂ ದ್ವೇಷಭಾವ ಇಟ್ಟುಕೊಳ್ಳಬಾರದು.
ಏಕೆಂದರೆ ಸೇಡು ತೀರಿಸಿಕೊಳ್ಳುವ ಮೊದಲು ಎರಡು ಗೋರಿಯನ್ನು ತೋಡಬೇಕಾಗುತ್ತದೆ. ಒಂದು ಇನ್ನೊಬ್ಬರಿಗೆ, ಎರಡನೆಯದು ನಮ್ಮ ಒಳಗಿನ ಮಾನವೀಯತೆಗೆ. ಇತ್ತ ರಾಜ್ಕುಮಾರಿಯ ಮನದಲ್ಲಿ ಹಗೆಯ ಹೊಗೆ ಬೆಂಕಿಯಂತೆ ಉರಿಯುತ್ತಿತ್ತು. ಈ ಸುವೀರನನ್ನು ಹೇಗಾದರೂ ಕೊಲ್ಲಬೇಕು ಎಂಬ ಛಲ ಹುಟ್ಟಿತು. ಅದು ಪ್ರಖರ ಬೆಂಕಿಯಾಗಿ ಆಕೆಯ ಮನವನ್ನು ದಹಿಸತೊಡಗಿತು. ಈವರೆಗೆ ಆತ ಪಾರಾಗಿಬಹುದು, ಆದರೆ ನನ್ನ ಕಿಚ್ಚಿನಿಂದ ಪಾರಾಗಲಾರ. ನೋಡು, ನಿನಗೆಂತಹ ಜಾಲದಲ್ಲಿ ಬೀಳಿಸುತ್ತೇನೆ ಎಂದರೆ ನೀನು ಅಸಹಾಯಕನಾಗಿ ಸಾವನ್ನು ಬಯಸುವೆ. ಆಕೆ ಒಬ್ಬ ವ್ಯಕ್ತಿಯನ್ನು ಕರೆಸಿ ವಿಷಯ ತಿಳಿಸಿದಳು. ಆತ, ರಾಜ್ಕುಮಾರಿ, ನೀವು ಹೇಳಿದಂತೆ ನನ್ನ ಹತ್ತಿರ ಒಂದು ಉಪಾಯವಿದೆ. ನಾನು ಒಂದು ಕನ್ನಡಿಯನ್ನು ತಯಾರು ಮಾಡುತ್ತೇನೆ. ಅದಕ್ಕೆ ಒಂದು ವಿಶೇಷವಾದ ಕೀಲು ಜೋಡಿಸಿರುತ್ತೇನೆ. ಯಾರಾದರೂ ಅದರ ಮೇಲೆ ನಿಂತರೆ ಆ ಕೀಲು ಒತ್ತಲ್ಪಡುತ್ತದೆ. ಆಗ ಕನ್ನಡಿಯ ಕಡೆಯಿಂದ ಒಂದು ವಿಷದ ಮುಳ್ಳು ಹಾರಿ ಎದುರಿನ ವ್ಯಕ್ತಿಗೆ ತಗಲುವುದು. ಕೂಡಲೇ ಆ ಮನುಷ್ಯ ವಿಷದಿಂದ ಲಕ್ವ ಹೊಡೆದು ಚೇತನಾರಹಿತನಾಗುತ್ತಾನೆ. ಒಂದು ಸಲ ಆ ವಿಷ ದೇಹ ಸೇರಿದರೆ ಆ ವ್ಯಕ್ತಿ ಅಲುಗಾಡಲು ಆಗದಂತೆ ಜೀವನಪೂರ್ತಿ ಜೀವಂತ ಶವವಾಗಿರುತ್ತಾನೆ. ರಾಜ್ಕುಮಾರಿ, ವಾ, ಇದು ಸಾವಿಗಿಂತ ಉತ್ತಮ ಸೇಡು ಎಂದಳು. ರಾಜ್ಕುಮಾರಿ ಮನದಲ್ಲಿ ಹೇಗಿದ್ದರೂ ನಾಳೆ ತಂದೆಯ ಜನ್ಮದಿನವಿದೆ. ನಾನು ಆ ನೆಪದಿಂದ ಸುವೀರನನ್ನು ನನ್ನ ಜಾಲದಲ್ಲಿ ಸಿಲುಕಿಸುತ್ತೇನೆ. ಈ ಕನ್ನಡಿಯ ಮುಂದೆ ನಿಲ್ಲುವಂತೆ ಮಾಡುತ್ತೇನೆ. ಮರುದಿವಸ ದರ್ಬಾರಿನಲ್ಲಿ ಎಲ್ಲರೂ ಸೇರಿದ್ದರು. ಆಗ ಅಲ್ಲಿಗೆ ಬಂದ ರಾಜ್ಕುಮಾರಿ ಮಹಾರಾಜನಿಗೆ, ಅಪ್ಪಾಜಿ, ನಾನು ಒಂದು ದಿವ್ಯ ವಸ್ತುವನ್ನು ಕೊಡಬಯಸುತ್ತೇನೆ ಎಂದು ಕನ್ನಡಿಯನ್ನು ತೋರಿಸಿದಳು. ಇದು ಸಾಧಾರಣ ಕನ್ನಡಿಯಲ್ಲ, ದಿವ್ಯ ಶಕ್ತಿಯುಳ್ಳ ಮಾಯಾ ಕನ್ನಡಿ. ಇದು ಪ್ರತಿ ವ್ಯಕ್ತಿಯ ನಿಜವಾದ ಅಂತರಂಗದ ರೂಪ ತೋರಿಸುತ್ತದೆ ಎಂದಳು. ಆಕೆ ಅಮಾಯಕಳಂತೆ ಸುವೀರನತ್ತ ನೋಡುತ್ತಾ, ನೀನು ಈ ಕನ್ನಡಿಯನ್ನು ನೋಡಿ ಹೇಳು, ನಿನಗೇನು ಕಾಣುವುದೆಂದು ಎಂದಳು. ಅದಕ್ಕೆ ಸುವೀರ, ನನಗಿದರ ಅವಶ್ಯಕತೆಯಿಲ್ಲ ಎಂದ. ರಾಜ್ಕುಮಾರಿ, ಹೆದರಿಕೆ ಅಥವಾ ಅಂತರಂಗದಲ್ಲಿ ಬೇರೆಯೇ ಯೋಜನೆಯೇನಾದರೂ ಇದೆಯಾ? ನಾನು ಕೇವಲ ನಿಮ್ಮೆಲ್ಲರ ಮನ ನೋಡಲು ಬಯಸುತ್ತೇನೆ. ಮೋಸದಿಂದ ರಾಜ ಸಿಂಹಾಸನ ಪಡೆಯುವ ಇಚ್ಛೆ ಹೊಂದಿಲ್ಲವಷ್ಟೇ ಎಂದಳು. ಸುವೀರನಿಗೆ ಎರಡೇ ಮಾರ್ಗ ಉಳಿದಿತ್ತು. ರಾಜ್ಕುಮಾರಿ ಹೇಳಿದಂತೆ ಕನ್ನಡಿಯ ಎದುರು ನಿಲ್ಲುವುದು ಎಂದರೆ ಆಕೆಯ ಜಾಲದಲ್ಲಿ ಸಿಕ್ಕಿ ಬೀಳುವುದು, ಇಲ್ಲ ಪ್ರತಿಷ್ಠೆಯನ್ನು ಪಣಕ್ಕೆ ಒಡ್ಡುವುದು. ಅವನಿಗೆ ಮತ್ತೆ ನಶಿಗಳ ಮಾತು ನೆನಪಾಯಿತು. ಯಾರಾದರೂ ನಿನಗೆ ಒತ್ತಾಯಪೂರ್ವಕವಾಗಿ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿಲ್ಲಲು ಹೇಳಿದರೆ ಆ ಜಾಗದ ಮೇಲೆ ನಿಲ್ಲುವ ಮೊದಲು ಏನನ್ನಾದರೂ ಚೆಲ್ಲು. ಆತ ಸುತ್ತಮುತ್ತ ನೋಡಿದಾಗ ಒಂದು ಹೂವಿನ ಕುಂಡ ಕಾಣಿಸಿತು. ಅದನ್ನು ಆತ ತೆಗೆದುಕೊಂಡು ಕನ್ನಡಿಯ ಎದುರು ನಿಲ್ಲುವ ಸ್ಥಳದ ಮೇಲೆ ಚೆಲ್ಲಿದ. ಅದು ಬಿದ್ದ ಕೂಡಲೇ ರಾಜ್ಕುಮಾರಿ ಲಕ್ವ ಹೊಡೆದು ನೆಲಕ್ಕುರುಳಿದಳು. ವಿಷದ ಮುಳ್ಳು ಎದುರು ನಿಂತಿದ್ದ ಅವಳಿಗೆ ತಗುಲಿತ್ತು. ಕೆಳಗುರುಳಿದ ರಾಜ್ಕುಮಾರಿ, ಅಯ್ಯೋ, ನನ್ನ ಜಾಲದಲ್ಲಿ ನಾನೇ ಸಿಲುಕಿಕೊಂಡೆ ಎಂದಳು. ಮಹಾರಾಜ ಏನು ಜಾಲವೆಂದು ಕೇಳಿದಾಗ ರಾಜ್ಕುಮಾರಿ ಸುವೀರನ ಕುರಿತು ತನ್ನ ಸಿಟ್ಟು, ಕನ್ನಡಿಯ ರಹಸ್ಯ ಎಲ್ಲ ತಿಳಿಸಿದಳು. ಈಗ ನಾನು ಜೀವನಪೂರ್ತಿ ಹೀಗೆ ಒಂದೆಡೆ ಚೇತನವಿಲ್ಲದೆ ಮಲಗಿರಬೇಕು ಎಂದಳು. ಆತ, ಮಹಾರಾಜ, ಮಗಳೇ, ಮತ್ತೊಬ್ಬರ ಸಲುವಾಗಿ ಜಾಲ ಬೀಸುವ ಮೊದಲು ಯೋಚಿಸಬೇಕು. ಎಲ್ಲಿಯಾದರೂ ನಾವೇ ಅದರಲ್ಲಿ ಸಿಕ್ಕಿಕೊಳ್ಳಬಾರದು. ನಮ್ಮ ಕೊರಳಿಗೆ ಉರುಳಾಗಬಾರದು.
ರಾಜಕುಮಾರಿ ಸುವೀರ, ನನ್ನನ್ನು ಕ್ಷಮಿಸು. ವಿನಾಕಾರಣ ನಾನು ನಿನ್ನ ಮೇಲೆ ದ್ವೇಷ ಸಾಧಿಸಿದೆ. ಈಗ ಅದರ ಫಲ ಸಿಕ್ಕಿದೆ. ದೇವರು ನನಗೆ ಶಿಕ್ಷಿಸಿದ್ದಾನೆ ಎಂದಳು. ಆಗ ಸುವೀರನಿಗೆ ಋಷಿಗಳು ಹೇಳಿದ ಇನ್ನೊಂದು ಮಾತು ನೆನಪಾಯಿತು. ಸಫಾಸಾ ಗಿಡ ಮೂಲಿಕೆ ಎಂತಹ ವಿಷವನ್ನಾದರೂ ನಿವಾರಿಸುತ್ತದೆ. ಆತ ಕೂಡಲೇ, ಮಹಾರಾಜ, ನನಗೆ ಋಷಿಗಳು ಹೇಳಿದ್ದರು, ಸಫಾಸಾ ಗಿಡಮೂಲಿಕೆ ಎಂತಹ ವಿಷವನ್ನು ನಿವಾರಿಸುತ್ತದೆ ಎಂದ. ಅದನ್ನು 10 ನಿಮಿಷಗಳ ಒಳಗೆ ಕೊಡಬೇಕು. ಈ ಕೂಡಲೇ ತರಬೇಕು. ಅದನ್ನು ನಾನು ಮೊದಲ ದಿನ ಮಂತ್ರಿಗಳ ಉದ್ಯಾನದಲ್ಲಿ ನೋಡಿದ್ದೇನೆ. ನಿಲ್ಲಿ ತರುತ್ತೇನೆ ಎಂದು ಅದನ್ನು ತಂದು ರಾಜಕುಮಾರಿಗೆ ತಿನ್ನಿಸಿದ. ಆಕೆಯ ವಿಷಯ ಕೆಲವೇ ಸಮಯದಲ್ಲಿ ಇಳಿಯಿತು. ಆಕೆ ಮೊದಲಿನಂತೆ ಗೆಲುವಾದಳು. ಸುವೀರ ಹೇಳಿದ, ರಾಜಕುಮಾರಿ, ಸೇಡಿನ ಕಿಡಿ ಯಾವಾಗಲೂ ಯಾರು ಅದನ್ನು ಉರಿಸುತ್ತಾರೋ ಅವರನ್ನೇ ಸುಡುತ್ತದೆ. ನೀವೀಗ ಮೊದಲಿನಂತೆ ಆದಿರಿ, ಅದೇ ಸಂತೋಷದ ವಿಷಯವೆಂದ. ರಾಜಕುಮಾರಿ ಪಶ್ಚಾತ್ತಾಪದಿಂದ ಬೆಂದುಹೋಗಿದ್ದಳು. ಆಕೆ ಮಹಾರಾಜನತ್ತ ಹೊರಳಿ, ತಂದೆಯೇ, ನಾನು ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬಯಸುತ್ತೇನೆ. ನಾನು ಸುವೀರನನ್ನೇ ಮದುವೆಯಾಗಿ ಜೀವನವಿಡೀ ಅವನ ಸೇವೆ ಮಾಡುತ್ತೇನೆ ಎಂದಳು. ಮಹಾರಾಜ ಸುವೀರನನ್ನು ಕೇಳಿದಾಗ ಅವನ ಮುಖ ಒಪ್ಪಿಗೆ ಸೂಚಿಸುತ್ತಿತ್ತು. ಸುವೀರ ಮಹಾರಾಜನಿಗೆ ಹೇಳಿದ, ಮಹಾರಾಜ, ನನ್ನದೊಂದು ಬಿನ್ನಹವಿದೆ, ನೀವು ದಯವಿಟ್ಟು ಮಂತ್ರಿಯವರನ್ನು ಬಿಟ್ಟುಬಿಡಿ. ಅಂದು ನಾನಲ್ಲಿಗೆ ಬರದಿದ್ದರೆ ಈ ಮೂಲಿಕೆ ಇರುವುದು ತಿಳಿಯುತ್ತಿರಲಿಲ್ಲ, ಸರಿಯಾದ ಸಮಯಕ್ಕೆ ಔಷಧೋಪಚಾರ ಮಾಡಲು ಆಗುತ್ತಿರಲಿಲ್ಲ ಎಂದ. ಮಹಾರಾಜ ಸುವೀರನ ಮಾತಿನಂತೆ ಮಂತ್ರಿಯನ್ನ ಸೆರೆಮನೆಯಿಂದ ಬಿಡುಗಡೆಗೊಳಿಸಿದ. ರಾಜಕುಮಾರಿಯ ಇಬ್ಬರು ಗೆಳತಿಯರು ಮರಳಿ ಬಂದರು. ಈಗ ಅವರೆಲ್ಲ ಬದಲಾಗಿದ್ದರು. ತಮ್ಮ ತಪ್ಪಿನ ಅರಿವಾಗಿತ್ತು. ಯಾರು ಒಮ್ಮೆ ಕೊಲ್ಲಲು ಷಡ್ಯಂತ್ರ ರೂಪಿಸಿದ್ದರು ಅವರೇ ಇಂದು ಸುವೀರನ ಎದುರು ಕೈ ಮುಗಿದು ನಿಂತಿದ್ದರು. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಅವಶ್ಯವಾಗಿ ನಿಮ್ಮ ಅನಿಸಿಕೆ ತಿಳಿಸಿರಿ. ನಿಮ್ಮ ಉಳಿದ ಬಾಂಧವರಿಗೂ ಹೇಳಿ. ಈ ಕಥೆಯ ಲಾಭ ಅವರಿಗೂ ದೊರಕಲಿ. ಈವರೆಗೆ ನೀವು ನಮ್ಮ ಚಾನೆಲ್ಲಿನ ಸದಸ್ಯರಾಗಿರದಿದ್ದರೆ, ಮೊದಲ ಬಾರಿ ಕೇಳುತ್ತಿದ್ದರೆ ತಪ್ಪದೇ ಸದಸ್ಯರಾಗಿ. ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ಸಮೃದ್ಧಿ ಇರಲಿ. ನಾವು ಸಾಧ್ಯವಾದಷ್ಟು ಒಳ್ಳೊಳ್ಳೆಯ ಕಥೆಗಳನ್ನು, ವಿಚಾರಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಒಂದು ಲೈಕ ಹಾಗೂ ಸದಸ್ಯತ್ವ ನಮಗೆ ಉತ್ಸಾಹ ತುಂಬುತ್ತದೆ.